ಏನು ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವಂತಹ ತುಂಗಭದ್ರಾ ಜಲಾಶಯಕ್ಕೆ ಮೇಲಿಂದ ಮೇಲೆ ಗಂಡಾಂತರಗಳು ಕಾಡ್ತಾ ಇದೆ. ಏನಂದ್ರೆ ಕಳೆದ ಕೆಲವು 2 ದಿನಗಳ ಹಿಂದೆ ಕೂಡ ಈ ಒಂದು ಜಲಾಶಯದ 19ನೇ ಕ್ರಸ್ಟ್ ಗೇಟು ಚೈನ್ ಕಟ್ ಆಗಿ ಈ ಒಂದು ಜಲಾಶಯದ ಕ್ರಸ್ಟ್ ಗೇಟ್ ಕೆಳಗಡೆ ನದಿಗೆ ಹರಿದು ಹೋಗಿತ್ತು. ಅದರ ಬೆನ್ನಲ್ಲೇ ಕೂಡ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಈ ಒಂದು ಜಲಾಶಯದ ಪರಿಶೀಲನೆಗಾಗಿ ಆಗಮಿಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಕೂಡ ಈ ಒಂದು ಜಲಾಶಯದ ನಾವು ಇಲ್ಲಿ ಮೇಲ್ಭಾಗದಲ್ಲಿ ಇರುವಂತದ್ದು, ಈ ಒಂದು ಜಲಾಶಯಕ್ಕೆ ಅಂದ್ರೆ ಮೇಲಿಂದ ಮೇಲೆ ಗಂಡಾಂತರ ಕಾದಿದೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಏನಂತ ಹೇಳಿದ್ರೆ, ಇಲ್ಲಿ ನಾವು ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಈ ಒಂದು ಅಂದ್ರೆ 22ನೇ ಕ್ರಸ್ಟ್ ಗೇಟ್ ಏನಿದೆ, ಇಲ್ಲಿ ಕೂಡ ಇಲ್ಲಿ ಒಂದು ಬಿರುಕನ್ನು ಬಿಟ್ಟಿರುವಂತದ್ದನ್ನ ನಾವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ನಮಗೆ ದೃಶ್ಯಗಳಲ್ಲಿ ಕಾಣಿಸ್ತಾ ಇದ್ರೆ. ಯಾಕಂತ ಹೇಳಿದ್ರೆ ಈ ಭಾಗದ ರೈತರು ಈ ಜಲಾಶಯವನ್ನ ನೆಚ್ಚಿಕೊಂಡು ಜೀವನ ಕಟ್ಟಿಕೊಂಡಿದ್ದಾರೆ. ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಒಂದು ಜಲಾಶಯಕ್ಕೆ ಗಂಡಾಂತರ ಕಾದಿದೆ ಅನ್ನೋ ಒಂದು ಮಾತು ಕೂಡ ಇಲ್ಲಿ ಕಾಣುವಂತದ್ದು. ಯಾಕಂದ್ರೆ ನಾವು BTV reality check ಮಾಡಿದಾಗ ಈ ವ್ಯವಸ್ಥೆ ಇಲ್ಲಿ ಕಂಡು ಬಂದಿರುವಂತದ್ದು. ಆದ್ರೆ ಎಷ್ಟರ ಮಟ್ಟಿಗೆ ಇವರು ಟಿಬಿ ಬೋರ್ಡಿನ ಅಧಿಕಾರಿಗಳು ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಸ್ಪಷ್ಟ ಹಿಡಿದ ಕನ್ನಡಿ ಅನ್ನೋದಕ್ಕೆ ಇದು ಈ ದೃಶ್ಯ ನಮಗೆ ಸಾಕ್ಷಿ ಆಗ್ತದೆ. ಹಾಗಾಗಿ ಸೂಕ್ತ ರೀತಿಯಲ್ಲಿ ಈ ಒಂದು ಜಲಾಶಯ ನಿರ್ವಹಣೆ ಮಾಡಬೇಕಂತಂದೇಳಿ ಈ ಭಾಗದ ಜನರು ಮತ್ತು ಜನಪ್ರತಿನಿಧಿಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಒಂದು ತುಂಗಭದ್ರಾ ಜಲಾಶಯ ಹಾಗಾಗಿ ಸಾಕಷ್ಟು ಲಕ್ಷಾಂತರ ರೈತರು ಕೂಡ ಈ ಒಂದು ಜಲಾಶಯವನ್ನ ಕಟ್ಟಿಕೊಂಡು ಜಲಾಶಯ ನೆಚ್ಚಿಕೊಂಡು ಬದುಕನ್ನು ಕಟ್ಟಿಕೊಂಡಿರುವಂತದ್ದು. ಹಾಗಾಗಿ ಈ ನಿಟ್ಟಿನಲ್ಲಿ ಈ ಒಂದು ಜಲಾಶಯದ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಇಲ್ಲಿ ನಿರ್ವಹಣೆ ಮಾಡಬೇಕಾಗಿದೆ. ಆದ್ರೆ ಕೆಲವು ಕಡೆ ಅಲ್ಲದಲ್ಲದಲ್ಲಿ ಈ ಒಂದು ಕ್ರಸ್ಟ್ ಗೇಟ್ಗಳು ಕೂಡ ಬಿರುಕು ಬಿಟ್ಟಿರುವಂತದ್ದನ್ನ ನಾವಿಲ್ಲಿ ದೃಶ್ಯಗಳಲ್ಲಿ ನೋಡಬಹುದಾಗಿದೆ. ಭೀಮರಾಜ್, BTV news, Vijayanagara.